Hi hello boss, welcome back to my YouTube channel. ನಾವು ಬಂದಿರೋದು ಈಗ ಧನುಷ್ಕೋಟಿಗೆ, ಮೇಲ್ಕೋಟೆಯಲ್ಲಿರೋ ಧನುಷ್ಕೋಟಿ. ಮೇಲ್ಕೋಟೆಯಲ್ಲೂ ಧನುಷ್ಕೋಟಿ ಐತೆ. ಆ್ಯಕ್ಚುಲಿ ಇದು ಯಾರಿಗೂ ಗೊತ್ತಿಲ್ಲ ಅಷ್ಟೇ, ಬನ್ನಿ ಎಲ್ಲರಿಗೂ ತಿಳಿಸ್ಕೊಡ್ತೀನಿ. ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಇಲ್ಲಿ ಬರ್ತಾರೆ ಅಷ್ಟೇ ವಿಸಿಟ್ ಆಗೋದು, ಇನ್ನೆಲ್ಲ ಹಂಗೆ ಗೊತ್ತಿಲ್ಲ ಯಾರಿಗೂ ಇಲ್ಲಿ ಧನುಷ್ಕೋಟಿ ಇರೋದು. ಎಲ್ಲ ಹಂಗಂಗೆ ಹೋಗ್ತಾರೆ. ತಮಿಳ್ನಾಡಿನ ಧನುಷ್ಕೋಟಿ ಇಲ್ಲೂ ಐತೆ, ಕರ್ನಾಟಕದಲ್ಲೂ ಐತೆ. ಬರೀ ಫುಲ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ.
ಬಸ್ಸು ಧನುಷ್ಕೋಟಿ ಕೊಳ ಹೇಗೆ ಬಂತು ಮತ್ತು ಇದರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ. ಪ್ರಭು ಶ್ರೀರಾಮಚಂದ್ರ ಸೀತಾಮಾತೆ ಮತ್ತು ಲಕ್ಷ್ಮಣನೊಡನೆ ಹದಿನಾಲ್ಕು ವರ್ಷ ದಕ್ಷಿಣ ಭಾಗದಲ್ಲಿ ದಕ್ಷಿಣ ಭಾಗದ ಅರಣ್ಯದಲ್ಲಿ ವನವಾಸವನ್ನು ಕೈಗೊಳ್ತಾನೆ. ಹಾಗೆ ಮೇಲ್ಕೋಟೆಯಲ್ಲಿ ಬಂದು ವನವಾಸವನ್ನು ಕೈಗೊಂಡ ಅಂತ ಹೇಳ್ಬೋದು. ಮತ್ತು ಮೇಲ್ಕೋಟೆಯಲ್ಲಿ ಬಂದು ಉಳಿದುಕೊಂಡಾಗ ಸೀತಾಮಾತೆಗೆ ತುಂಬ ಬಾಯಾರಿಕೆವಾಗುತ್ತದೆ. ಆಗ ಪ್ರಭು ಶ್ರೀರಾಮಚಂದ್ರನು ತಮ್ಮನಿಗೆ ಆಜ್ಞೆ ಮಾಡುತ್ತಾನೆ, ಇಲ್ಲಿ ಬಂಡೆಗೆ ಬಾಣ ಹೂಡಿ ನೀರು ಚಿಮ್ಮಿಸುವಂತೆ ಮಾಡುವಂತ. ಅದೇ ಪ್ರಕಾರ ಅಣ್ಣನ ಪ್ರಕಾರ ಅಣ್ಣನ ಆಜ್ಞೆಯ ಪ್ರಕಾರ ಲಕ್ಷ್ಮಣನು ಕೂಡ ಅಲ್ಲಿಗೆ ಬಾಣವನ್ನು ಹೂಡುತ್ತಾನೆ, ಆದರೆ ನೀರು ಚಿಮ್ಮಲ್ಲ. ಪ್ರಭು ಶ್ರೀರಾಮಚಂದ್ರನು ತಮ್ಮ ಸ್ವಯಂ ಧನಸ್ಸಿಂದ ಬಾಣವನ್ನು ಹೂಡಿ ಅಲ್ಲಿ ನೀರನ್ನು ಚಿಮ್ಮಿಸುತ್ತಾನೆ. ಈಗ ಆಗಿರೋದು, ಈಗ ಅಟ್ ಪ್ರೆಸೆಂಟಲ್ಲಿ ಏನು ಬಾಣ ಹೂಡಿದ್ದಾನೆ ಅದೇ ಈಗ ಧನುಷ್ಕೋಟಿ ಆಗಿರೋದು. ಮತ್ತು ಇಲ್ಲಿ ಮೇಲ್ಕೋಟೆಗೆ ಶ್ರೀರಾಮಚಂದ್ರ ಪ್ರಭು ಶ್ರೀರಾಮಚಂದ್ರನು ಪಾದಸ್ಪರ್ಶದಿಂದ ಇಲ್ಲಿ ಮೇಲ್ಕೋಟೆನೂ ಪುಣ್ಯಕ್ಷೇತ್ರ ಆಗಿದೆ ಅಂತ ಹೇಳ್ಬೋದು. ಬಂಡೆ ಕೊರೆದ ರೀತಿಯಲ್ಲಿ ಬಾಣ ಹೂಡಿದ್ದಾನೆ. ಬಲ್ಲಿ ನೋಡದ ಹೋಗಿ, ಸೂಪರ್ ಆಗಿದೆ ಜಾಗ.
ಗುರು ಇದೆಯಾ ರಾಮ ಬಾಣ ಬಿಟ್ಟು ನೀರು ಚಿಮ್ಮಿ ಸೀತೆ ಮಾತೆ ನೀರು ಕುಡ್ದ ಜಾಗ ಇದೆಯಾ ನೋಡಿ. ರಾಮ ಬಾಣ ಬಿಟ್ಟಿರೋದಂತೆ ಇದು. ಇದನ್ನ ಧನುಷ್ಕೋಟಿ ಅಂತ ಕರೀತಾರೆ. ಧನಸ್ಸು ಬಿಟ್ಟಿರೋದು ರಾಮ, ಅದಕ್ಕೆ ಧನುಷ್ಕೋಟಿ ಆಗಿದೆ ನೋಡಿ. ಬಂಡೆ ಮೇಲೆ ಬಿಟ್ಟಿರೋದು ಇದೇ. ಅವಾಗಲೇ ಹೇಳಿದ್ನಲ್ಲ ನಾನು ಚರಿತ್ರೆ, ಅದೇ ಪ್ರಕಾರ ಇಲ್ಲಿ ಬಿಟ್ಟಿರೋದು ಬಾಣದ. ಅವಾಗಲೇ ತೋ ಇನ್ನೊಂದು ದೇವಸ್ಥಾನ ತೋರಿಸ್ಬೇಕು ಗುರು ನಿಮ್ಗೆ. ಇದು ನೋಡಿ, ಬಾ ಪಾದ ಸ್ಪರ್ಶ ಮಾಡಿರೋದು, ಪಾದ ಇರೋದು ಇದು ರಾಮನ ಪಾದ. ಬನ್ನಿ ಹೋಗೋಣ. ಬಸ್ಸು ಈಗ ಏನು ಕೇಳಿದ್ರಿ, ಈ ಶ್ರೀ ಪ್ರಭು ಶ್ರೀರಾಮಚಂದ್ರನ ಕಥೆ ಇದು ರಿಯಲ್ ಆಗಿ ನಡೆದಿರೋದು. ಮೇಲ್ಕೋಟೆಲಿದೆ, ಧನುಷ್ಕೋಟಿಲಿ. ಮುನ್ನೂರ ಅರವತ್ತೈದು ದಿವಸನೂ ಇಲ್ಲಿ ನೀರಿರುತ್ತೆ. ಒಂದು ಪಾಯಿಂಟು ಎಷ್ಟೇ ಮಳೆ ಹೋದ್ರು ಒಂದು ಪಾಯಿಂಟ್ ನೀರು ಜಾಸ್ತಿ ಜಾಸ್ತಿನೂ ಆಗಲ್ಲ, ಮತ್ತು ಎಷ್ಟೇ ಬರಗಾಲ ಬಂದರೂ ಒಂದು ಪಾಯಿಂಟ್ ನೀರು ಕಮ್ಮಿ ಆಗಲ್ಲ ಅಂತಲೂ ಹೇಳ್ತಾರೆ ಇಲ್ಲಿ. ವಿಶೇಷವಾಗಿದೆ ಈ ಜಾಗ ಮಾತ್ರ. ಬಂದು ಒಂದ್ಸತಿ ವಿಸಿಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಬಾಸು. ಬಾಯ್ ಬಾಯ್.